ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Jyeshta vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ತುಂಬಾನೇ ಚೆನ್ನಾಗಿದ್ದೀವಿ. ಇವತ್ತು ನಾನೊಂದು ಸ್ಪೆಷಲ್ ಆಗಿರುವಂಥ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಬಂದು ಡೈಲಿ ವ್ಲಾಗ್ ಅಲ್ಲ ಆಯ್ತಾ, ಇದು ಅನ್ಬಾಕ್ಸಿಂಗ್ ವ್ಲಾಗ್ ಅಂತ ಹೇಳ್ಬೋದು. ನಾನು ಸ್ವಲ್ಪ ದಿನದಿಂದ ಹಿಂದೆ ಹೇಳಿದ್ದೆ ನಿಮಗೆ, ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಸ್ವಲ್ಪ ಐಟಮ್ಸನ್ನು ಆರ್ಡರ್ ಹಾಕಿದ್ದೆ ಅಂತ. ಸೊ ಐಟಮ್ಸ್ಗಳೆಲ್ಲ ಬಂದಿದೆ. ಅದ್ರ ಜೊತೆಗೆ ಪಾಪುಗೊಂದಿಷ್ಟು ಫಸ್ಟ್ ಕ್ರೈಯಲ್ಲಿ ಆರ್ಡರ್ ಹಾಕಿದ್ದೆ, ಆಮೇಲೆ ಗುರು ಒಂದಿಷ್ಟು ಆರ್ಡರ್ ಹಾಕಿದ್ರು. ಸೊ ಅದೆಲ್ಲ ಐಟಮ್ಸ್ ಬಂದಿದೆ. ಅದನ್ನೆಲ್ಲ ಇವತ್ತು ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡೋಣ ಅಂತ ಒನ್ ವೀಕಿಂದ ವೇಟ್ ಮಾಡ್ತಾ ಇದ್ದೆ. ನಾರ್ಮಲಿ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ ಅಲ್ವಾ, ಏನಾದರೂ ಆರ್ಡರ್ ಹಾಕಿರೋದು ಮನೆಗೆ ಬಂತು ಅಂತ ಅಂದರೆ ಇಮಿಡಿಯೇಟಾಗಿ ಓಪನ್ ಮಾಡಿಬಿಡ್ತೀನಿ, because ನನಗೆ ಅದನ್ನು ಓಪನ್ ಮಾಡದೇ ಇರೋದಕ್ಕೆ ಆಗೋದೇ ಇಲ್ಲ. ಬಟ್ ಇವತ್ತು ನಿಮಗೋಸ್ಕರ ಅಂತಾನೆ ಒನ್ ವೀಕಿಂದ ವೇಟ್ ಮಾಡ್ತಾ ಇದ್ದೆ, ಸ್ವಲ್ಪ ಐಟಮ್ಸ್ ಆಗಲಿ ಒಟ್ಟಿಗೆ ಎಲ್ಲ ಓಪನ್ ಮಾಡೋಣ ಅಂತ. ಸೊ ಫೈನಲಿ ಇನ್ನೊಂದು ಎರಡು ಐಟಮ್ಸ್ ಬರಬೇಕು, ಬಟ್ ಅದಕ್ಕೆ ವೇಟ್ ಮಾಡುವಷ್ಟು ಪೇಷನ್ಸ್ ಇಲ್ಲ. ಸೊ ತುಂಬ ಐಟಮ್ಸ್ ಬಂದಿತ್ತು. ಸೊ ಅದಕ್ಕೇನೆ ಇವತ್ತು ಓಪನ್ ಮಾಡೋಣ, ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋಸನ್ನು ಮಾಡ್ತಾ ಇದ್ದೀನಿ. ಇನ್ ಮಿಡಲಲ್ಲಿ ಪಾಪು ವಾಯ್ಸ್ ಕೇಳ್ತಾ ಇದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, because ಅವಳನ್ನ ಅವಳು ಮಲಗದ ಮೇಲೆ ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ಇಂಪಾಸಿಬಲ್, because ಅವಳು ಮಲಗದೇ ಒಂದು ಹಾಫ್ ಆನ್ ಅವರ್ ಅಂತ ಹೇಳ್ಬೋದು. ಅದ್ರಲ್ಲಿ ನಮಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದ್ರೊಳಗೇನೆ ಅವಳು ಎದ್ಬಿಡ್ತಾಳೆ. ಸೊ ಅದಕ್ಕೇನೆ ಇವತ್ತು ಅವಳನ್ನ ಇಟ್ಕೊಂಡೇ ವಿಡಿಯೋನ ಮಾಡ್ತಾ ಇದ್ದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ. ಬನ್ನಿ ಅನ್ಬಾಕ್ಸ್ ಮಾಡೋಣ ಒನ್ ಬೈ ಒನ್ ಐಟಮ್ಸನ್ನು, ಓಕೆನಾ ಫ್ರೆಂಡ್ಸ್? ನಾನಿಲ್ಲಿ ಅನ್ಬಾಕ್ಸಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ ನೋಡಿ ನನ್ನ ಮಗಳ ಟೇಬಲ್ ಮೇಲೆ ಹತ್ತು ಕುತ್ಕೊಳ್ಬೇಕಂತೆ. ಅವಳಿಗೆ ತುಂಬಾನೇ ಕ್ಯೂರಿಯಾಸಿಟಿ ಆಗ್ತದೆ, ಏನು ತರಿಸಿದ್ದಾರೆ ಅಮ್ಮ ಇಷ್ಟೊಂದೆಲ್ಲ ಅಂತ. ಜೊತೆಗೆ ಅವಳಿಗೆ ಆ ಸೀಸರ್ ಬೇಕಂತೆ. ಇವ್ನ ಇಟ್ಕೊಂಡು ಇದಕ್ಕೆ ವಿಡಿಯೋ ಮಾಡೋದು ಕಷ್ಟ, ಅದಕ್ಕೆ ನಾನು ಒನ್ ಇಯರ್ ಗ್ಯಾಪ್ ಮಾಡಿರೋದು. ಇವಾಗ ಇನ್ನೂ ಕಷ್ಟ ನೋಡಿ, ಅವಳೇ ಹತ್ತು ಕುತ್ಕೊಂಡ್ಬಿಟ್ಲು. ಚಿನ್ನು ಕೊಕ್ ಬಿಡು. ಸೊ ಫ್ರೆಂಡ್ಸ್, ಇವಾಗ ಫಸ್ಟ್ ಐಟಮ್ ಓಪನ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಕಿಚನ್ ಮೇಕ್ ಓವರ್ಗೆ ಅಂತ ತರಿಸಿರೋದು ಆಯ್ತಾ. ಸೊ ಅವಳಿಗೆ ಒಂದು ಐಟಮ್ ಓಪನ್ ಮಾಡಿ ಕೊಟ್ಬಿಟ್ರೆ ಅವಳು ನೋಡ್ತಾ ಕುತ್ಕೋತಾಳೆ. ಫಸ್ಟ್ ನೋಡೋಣ ಬನ್ನಿ. ಇದನ್ನ ನಾರ್ಮಲಿ ಹಾಕ್ತಾರಲ್ವ, the secret ingredient is always love, ಈ ಥರ ಬಂದಿದೆ. ಮೂರು ಪೀಸಸ್ ಇದೆ ಆಯ್ತಾ. ಸೊ ತುಂಬ ಜನ ಕಿಚನ್ ಮೇಕ್ ಓವರಲ್ಲಿ ಹಾಕಿರೋದನ್ನ ನೋಡಿದ್ದೆ ನಾನು. ಸೊ ಈ ಥರ ತ್ರೀ ಐಟಮ್ಸ್ ಇದೆ. ಇದಕ್ಕೆ ಪ್ರೈಸಸ್ ಎಲ್ಲ ನನಗೆ ನೆನಪಿಲ್ಲ ಫ್ರೆಂಡ್ಸ್. ನಿಮ್ಗೆ ಯಾರಾದ್ ಅಯ್ಯೋ ನಿಮ್ಗೆ ಯಾರಿಗಾದ್ರೂ ಈ ಪ್ರಾಡಕ್ಟ್ಸ್ ಲಿಂಕ್ ಬೇಕು ಅಂತಂದರೆ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆಮೇಲೆ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಇದು ಬಂದು next kitchen make over item ಮೇನೆ ಬಂದಿರೋದು. ಎರಡು ಐಟಮ್, ಎರಡ ಮೂರೇನೋ ಆರ್ಡರ್ ಹಾಕಿದ್ದೆ, ಒಂದು ಬಂದೇ ಇಲ್ಲ. ಸೊ ಎರಡು ಬಂದಿರೋದನ್ನು ನೋಡೋಣ.
ಸಿ, ಈ ಥರ ಬಂದಿದೆ, ಕಿಚನ್ ರೂಲ್ ಅಂತೆ. ಸೊ ಚೆನ್ನಾಗಿದೆ ಅಲ್ವಾ? ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ಏನೂ ಡ್ಯಾಮೇಜ್ ಇಲ್ಲ. ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಐಟಮ್ಸ್ ಆಯಿತಾ. ನಾನು ಚೆಕ್ ಮಾಡಿ ನೋಡಿನೇ ಹಾಕಿರೋದು, ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸ್ ಏನೂ ಹಾಕಿಲ್ಲ. ಇನ್ನು ನೆಕ್ಸ್ಟ್ ಇರೋದು ಸ್ವಲ್ಪ ಪಾಪುಗೆ ಬಟ್ಟೆನ ಆರ್ಡರ್ ಹಾಕಿದ್ದೆ ಫಸ್ಟ್ ಕ್ರೈಯಲ್ಲಿ. ಸೊ ಅದು ಇರೋದು ಒನ್ ವೀಕ್ ಆಗೋಯ್ತು ಬಟ್ಟೆ ಬಂದು. ಇನ್ ಕೇಸ್ ಏನಾದರೂ ಸೈಜ್ ಎಕ್ಸ್ಚೇಂಜ್ ಮಾಡಬೇಕು ಅಂದರೆ ಇವಾಗ ನೋಡಬೇಕು. ಸೊ ಇದು ಬಂದು ಅವಳಿಗೆ ನೈಟ್ ಸೂಟ್ ಆರ್ಡರ್ ಹಾಕಿದ್ದೆ. ಸೆಲೆಕ್ಷನ್ ಮಾಡಿರೋದು ಗುರು ಆಯಿತಾ. ಒಂದೇ ಕಲರಲ್ಲಿ, ಸಾರಿ ಡಿಫ್ರೆಂಟ್ ಕಲರಲ್ಲಿ ಒಂದೇ ಪ್ಯಾಟರ್ನ್ ಆರ್ಡರ್ ಹಾಕ್ಸಿದ್ದಾರೆ, ಚೆನ್ನಾಗಿರತ್ತೆ ಅಂತ. ವಾವ್, ನೈಸ್, ಚೆನ್ನಾಗಿದೆ ಕ್ವಾಲಿಟಿ. ಸಿ ಕ್ಯೂಟ್, ಚೆನ್ನಾಗಿದೆ ಅಲ್ವಾ? ಸಿಕ್ಸ್ ಟು ಟ್ವೆಲ್ ಮಂತ್ಸ್ದು ಆರ್ಡರ್ ಹಾಕಿದ್ದೆ. ಇವಾಗ ಇನ್ನೇನು ವಿಂಟರ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಚಳಿ ಬರುತ್ತೆ, ಚಳಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೇ ಅವಳಿಗೆ ಫುಲ್ ಸ್ಲೀವ್ಸ್ ಡ್ರೆಸ್ ಇರಲಿ ಅಂತ ಹಾಕಿರೋದು. ಸೊ ಮುಂಚೆನೂ ಆ ಥರದ್ದೇ ಆರ್ಡರ್ ಹಾಕಿದ್ದೆ, ಅದು ಸ್ವಲ್ಪ ಗಲೀಜು ಮಾಡಿಕೊಂಡು ಹಾಳಾಗಿದೆ. ಸೊ ಅದಕ್ಕೆ ಇವಾಗ ಇನ್ನೊಂದು ಎರಡು ಪೇರ್ ಹಾಕೋಣ ಅಂತ ಹಾಕಿರೋದು. ಸೇಮ್ ಇದೆ, ಒಂದು ಬ್ಲೂ ಇದೆ, ಇನ್ನೊಂದು ಮರೂನ್ ಕಲರಲ್ಲಿ. ಎರಡು ಆರ್ಡರ್ ಹಾಕಿದ್ದೀನಿ. ಸೈಜ್ ಏನಾದರೂ ದೊಡ್ಡ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಇಲ್ಲ, ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ದೊಡ್ಡ ಇದ್ರೂ ಪರವಾಗಿಲ್ಲ, ಮುಂದೆ ದೊಡ್ಡ ಆಗ್ತಾರಲ್ವ ಅವರು, ಸೊ ಆವಾಗ ಯೂಸ್ ಮಾಡ್ಕೋಬೋದು. ಕ್ಲಾತ್ ಚೆನ್ನಾಗಿದೆ. ಇದು ಬಂದು ಲಿಟಲ್ ಡಾರ್ಲಿಂಗ್ಸ್ ಅವ್ರದ್ದು ಬ್ರ್ಯಾಂಡು, ಚೆನ್ನಾಗಿದೆ ನೋಡಿ ಬಟ್ಟೆ. ಓ ಸೂಪರ್ ಚೆನ್ನಾಗಿದೆ, ಎರಡೂ ಡ್ರೆಸ್ಸು ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದು ಪಾಪುದೇ ಡ್ರೆಸ್ಸು. ಪಾಪುಗೆ ತುಂಬ ಡ್ರೆಸ್ ಆರ್ಡರ್ ಹಾಕಿದ್ದೀನಿ, because ನಾವು ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡೋದಿದೆ, ಅದಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಸೊ ಒಂದು ಜೀನ್ಸ್ ಹಾಕಿದ್ದೀನಿ ಆಯಿತಾ, ನೋಡೋಣ ಹೆಂಗಿದೆ ಅಂತ. ಮಗ ಯಾರಿನ ಡ್ರೆಸ್ ಇದು? ಹಾಂ, ನಿನ್ನ. ಹಾಂ, ವಾ ಸೂಪರ್. ಹೌದಲ್ಲ ಮಗಳೇ. ವೇಟ್ ನೋಡು, ಪ್ಯಾಂಟ್ ಇದೆ ಇದಕ್ಕೆ, ಎರಡು ಸೆಟ್ ಇದು. ಮೋಸ್ಟ್ಲಿ ಪ್ಯಾಂಟ್ ದೊಡ್ಡ ಆಗತ್ತೆ ಅನ್ಸುತ್ತೆ, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇರು ಮಗಳೇ ಒಂದು ನಿಮಿಷ. ಸೊ ಇದೆರಡು ಬಂದ್ಬಿಟ್ಟು ಸೆಟ್ ಆಯಿತಾ. ಸೊ ಇದು ನೋಡ್ಬಿಟ್ಟೆ ಹಾಕಿರೋದು, ಸೆಟ್ ಬೇಕಂತಲೇ ಹಾಕಿರೋದು. ಬಟ್ ಪ್ಯಾಂಟ್ ಯಾಕೋ ಸ್ವಲ್ಪ ದೊಡ್ಡ ಆಗುತ್ತೆ ಅನ್ಸುತ್ತೆ. ಇವಾಗ ಪ್ಯಾಂಟ್ ನಾನು ಚಿಕ್ಕದ ಆರ್ಡರ್ ಹಾಕಿದ್ರೆ ಟಾಪ್ ಇನ್ನು ಇನ್ನೂ ಚಿಕ್ಕದಾಗ್ಬಿಡುತ್ತೆ. ಸೊ ನೋಡಬೇಕು ಏನು ಮಾಡೋದಂತ. ಸೊ ಇನ್ನೊಂದು ಕೂಡ ಫಸ್ಟ್ ಕ್ರೈ ಇದೇನೆ, ಇದನ್ನು ಓಪನ್ ಮಾಡೋಣ ಬನ್ನಿ.
ತಡಿ ಚಿನ್ನು, ವೇಟ್ ಮಾಡಿ. ಸೊ ಇದು ಕೂಡ ಅವಳಿಗೆ ಡ್ರೆಸ್ಸೇ ಹಾಕಿರೋದು.
ಇವಳು ಇಟ್ಕೊಂಡು ಚಿನ್ನು ಇಲ್ಲಿ ಇಲ್ಲಿ ಕುತ್ಕೋ ಬಾ, ಅಮ್ಮನ ಪಕ್ಕ ಬಾ. ಡ್ರೆಸ್ ನೋಡ್ತಾ ಇರು. ಓಕೆ, ಇದು ಕೂಡ ಎರಡು ಸೆಟ್ ಆರ್ಡರ್ ಮಾಡಿದ್ದೆ ಆಯಿತಾ. ಸೊ ಇದನ್ನು ನೈನ್ ಟು ಟ್ವೆಲ್. ಇದು ಶಾರ್ಟ್ಸು, ಪ್ಯಾಂಟ್ ಅಲ್ಲ. ಇದಕ್ಕೆ ಸೇಮ್ ಅದರದ್ದೇ ಸೆಟ್ ಕೊಟ್ಟಿದ್ದಾರೆ. ನೋಡಿ ನೋಡಿ, ಇರು ಮಗಳೇ ತೋರಿಸುವ ಇರು. ಅಲ್ಲಿ ಪಪ್ಪಿ ಮಾಡಿ ಚಿನ್ನು ಪ್ಲೀಸ್. ಸೊ ಇದು ಬಂದ್ಬಿಟ್ಟು ಟಾಪ್ ಆಯ್ತಾ. ಶಾರ್ಟ್ಸ್ ಆವಾಗಲೇ ತೋರಿಸ್ದೆ ಅವಳು ಶಾರ್ಟ್ಸ್ ಎಲ್ಲ ಹಾಕ್ಬಿಟ್ಲು ಗೊತ್ತಿಲ್ಲ. ಸೊ ಬಟ್ಟೆ ಎರಡೂ ಚೆನ್ನಾಗಿ ಬಂದಿದೆ. ಅಂದರೆ ಡೈಲಿ ವೇರ್ಗೆ ಹಾಕೋದಕ್ಕೆ, ಇವಾಗ ನಾವೆಲ್ಲರೂ ಟ್ರಾವೆಲ್ ಮಾಡ್ತೀವಿ, ಇವಾಗ ಊರಿಗೆಲ್ಲ ಹೋಗ್ತಾ ಇರ್ತೀವಲ್ವಾ, ಸೊ ಟೀ ಶರ್ಟ್ ಬೇರೆ, ಶಾರ್ಟ್ಸ್ ಬೇರೆ ಅಥವಾ ಪ್ಯಾಂಟ್ ಬೇರೆ ಹುಡ್ಕೋ ಬದಲು ಈ ಥರ ಸೆಟ್ ತರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಸೆಟ್ ತರಿಸಿದ್ದೆ ನಾನು. ಸೇಮ್ ಎರಡು ತರಿಸಿದ್ದೀನಿ. ಒಂದು ಈ ಥರ ಸ್ಟ್ರಾಬೆರಿ ಸ್ಟ್ರಾಬೆರಿ ಪ್ರಿಂಟ್ದು, ಇನ್ನೊಂದು ಬಂದ್ಬಿಟ್ಟು ಟೆಡ್ಡಿ ಬೇರ್ದು. ನನಗಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಅವಳಿಗೆ ಇದೆ ನೋಡಿ. ಇಲ್ಲಿ ಬೋಬೋ ಬೋಬೋ ಅಂತ ಇದ್ದಾಳೆ. ಬೋಬೋ ಅಂದರೆ ಡಾಗ್ ಆಯಿತಾ. ಸೊ ಅದ್ರ ಮೇಲೆ ಪ್ರಿಂಟ್ ಇರೋದನ್ನು ನೋಡಿಕೊಂಡು ಸೊ ಇದು ಈ ರೀತಿ ಇದೆ. ಇನ್ನೊಂದು ಇದು ನೋಡಿ, ಇದು ಬಂದ್ಬಿಟ್ಟು ಟೀ ಶರ್ಟ್. ಅದಕ್ಕೆ ಬಟನ್ಸ್ ಇತ್ತು, ಇದಕ್ಕೆ ಬಟನ್ಸ್ ಇಲ್ಲ, ಟೀ ಶರ್ಟ್ ಥರ ಇದೆ. ಅದು ಸ್ವಲ್ಪ ಹಾಕೋದಕ್ಕೆ ಈಸಿ ಆಗುತ್ತೆ ಅನ್ಸುತ್ತೆ. ಇದಕ್ಕೆ ಬಟನ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ಲೀವ್ ಹತ್ರ ಬಟನ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಅದಕ್ಕೆ ಫ್ರಂಟಲ್ಲೇ ಬಟನ್ಸ್ ಇತ್ತು, ಅದು ಹಾಕೋದು ಈಸಿ ಕಂಪೇರ್ ಟು ಟು ಇದಕ್ಕೆ. ಇದಕ್ಕೆ ಕಂಪೇರ್ ಮಾಡಿದರೆ ಅದು ಈಸಿ. ಮಗ ಬೊಬೋವಲ್ಲ ಇದು, ಟೆಡ್ಡಿ. ಎಂಥದು? ಹಾಂ, ಟೆಡ್ಡಿ. ಯಾರ ಡ್ರೆಸ್ ಇದು?
ನಿನ್ನ.
ಹಾಂ, ನಿನ್ನ ಡ್ರೆಸ್. ಇಲ್ಲಿ ಕೂತ್ಕೋತ್ಯಾ? ಹಾಂ, ಇಲ್ಲೇ. ಹ್ಞೂ, ಓಕೆ, ಎರಡನ್ನೂ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಯಾವುದನ್ನು ರಿಟರ್ನ್ ಮಾಡೋ ಥರ ಇಲ್ಲ ಬಟ್ಟೆಗಳೆಲ್ಲ. ಇನ್ನೊಂದು ಅವಳಿಗೆ ಚಪ್ಪಲಿ ಆರ್ಡರ್ ಹಾಕಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ರೀ. ಸೊ ಇನ್ನೊಂದು ಬಂದು ಪಾಪುಗೆ ಚಪ್ಪಲಿನ ಆರ್ಡರ್ ಹಾಕಿದ್ದೆ, ಅದನ್ನು ಸೇಮ್ ಫಸ್ಟ್ ಕ್ರೈಯಲ್ಲೇ ಆರ್ಡರ್ ಹಾಕೋದು. ಆಲ್ಮೋಸ್ಟ್ ಅವಳಿಗೆ ನಾನು ಎಲ್ಲನೂ ಫಸ್ಟ್ ಕ್ರೈಯಲ್ಲೇ ಆರ್ಡರ್ ಹಾಕ್ತೀನಿ ಬಟ್ಟೆಗಳನ್ನೆಲ್ಲ. ಇಲ್ಲ ಅಂತಂದರೆ ನಾರ್ಮಲ್ ಶಾಪ್ಸಲ್ಲಿ ಪರ್ಚೇಸ್ ಮಾಡೋದು. ಅರ್ಜೆಂಟ್ ಎಲ್ಲಾದರೂ ಹೋಗೋದಿತ್ತು, ಡ್ರೆಸ್ ತೊಗೋಬೇಕು ಅಂದರೆ ಒನ್ ಡೇ ಡೆಲಿವರಿ ನೋಡಿಕೊಂಡು ಫಸ್ಟ್ ಕ್ರೈಯಲ್ಲೇ ಆರ್ಡರ್ ಹಾಕೋದು. ಸೊ ಇದು ನೋಡೋಣ ಯಾವ ರೀತಿ ಬಂದಿದೆ ಅಂತ. ಸೈಜ್ ಯಾಕೋ ಸ್ವಲ್ಪ ಚಿಕ್ಕದಾಗಿದೆ ಅಂತ ಅನಿಸ್ತಾ ಇದೆ, ನೋಡೋಣ ಆಮೇಲೆ ಟ್ರೈಯಲ್ಲಿ ಮಾಡಿ ಆಯಿತಾ. ಇವಾಗ ಈ ಥರ ತೋರಿಸ್ತೀನಿ ನೋಡಿ, ಪುಟಾಣಿ ಇದೆ ಅಂತ. ಓ, ಇದು ಸೌಂಡ್ ಆಗತ್ತೆ, ನಂಗೆ ಗೊತ್ತೇ ಇರಲಿಲ್ಲ. ಹೇಳಿ ಎಂತದ ಮಗ ಇದು, ಪಪ್ಪಲ್ಲು. ಸೊ ಇದು ಬಂದ್ಬಿಟ್ಟು ಅಮೆಝಾನಿಂದ ಆರ್ಡರ್ ಹಾಕಿರೋದು ಆಯಿತಾ. ಸೊ ಇದು ಏನಂತ ನೋಡೋಣ. ಇದು ಮೋಸ್ಟ್ಲಿ ಗುರು ಆರ್ಡರ್ ಹಾಕಿರೋದು ಅನ್ಸುತ್ತೆ. ಓಕೆ, ಇದು ಬಂದ್ಬಿಟ್ಟು ಟ್ರೈಪಾಡ್. ನಮ್ಮ ಹತ್ರ ಸೇಮ್ ಇದೇ ಥರದ್ದು ಮುಂಚೆ ಇತ್ತು, ಸ್ವಲ್ಪ ಹಾಳಾಗೋಗಿದೆ. ಇವಾಗ ಮತ್ತೆ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಲ್ವಾ, ಸೊ ಅದಕ್ಕೇನೆ ಚೆನ್ನಾಗಿ ಮಾಡಲಿ ವಿಡಿಯೋಸನ್ನು ಅಂತ ಹೇಳ್ಬಿಟ್ಟು ಆರ್ಡರ್ ಹಾಕಿದ್ದಾರೆ ಅನ್ಸುತ್ತೆ.
ಸೇಮ್ ಟು ಸೇಮ್ ಇತ್ತು ಆಯಿತಾ. ಸೊ ಇದೆಲ್ಲ ಕ್ವಾಲಿಟಿ ಚೆನ್ನಾಗಿದೆಯಾ ಅಂತ ನೋಡೋದು ಅವರೇನೆ, ನಾನು ಸುಮ್ಮನೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಈ ಥರ ಇದೆ ನೋಡಿ. ಇದನ್ನು ನಾವು ಯೂಸ್ ಮಾಡಿ ಮುಂಚೆನೂ ಇದನ್ನೇ ಯೂಸ್ ಮಾಡ್ತಾ ಇದ್ವಿ ಇದೇ ಥರದ್ದು. ಸೊ ಇವಾಗಲೂ ಇದೇ ಥರದ್ದು ಆರ್ಡರ್ ಹಾಕಿದ್ದಾರೆ, ನೋಡೋಣ ಯಾವ ರೀತಿ ಇದೆ ಅಂತ. ಓಕೆ, ಸೊ ಇದು ಕೂಡ ಅಮೆಝಾನಲ್ಲೇ ಆರ್ಡರ್ ಹಾಕಿರೋದು. ತುಂಬ ಆರ್ಡರ್ ಹಾಕಿರೋದ್ರಿಂದ ಯಾವ್ಯಾವ ಐಟಮ್ಸ್ ಏನೇನಂತಲೇ ಮರೆತು ಹೋಗಿದೆ. ಒಂದು ಐಟಮ್ ಮಾತ್ರ ಡಿಲಿವರಿ ಆಗಿಲ್ಲ, ಅದು ರೀಫಂಡ್ ಆಗೋಯ್ತು, ಯಾಕಂತಲೇ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಕಿಚನ್ದು ರ್ಯಾಕ್ ಆಯಿತಾ, ಅಂದರೆ ಬಾಕ್ಸನ್ನೆಲ್ಲ ಸ್ಟೋರ್ ಮಾಡ್ತಾರಲ್ವ. ಇದನ್ನ ನಾನು ಕಿಚನ್ ಮೇಕ್ ಓವರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಅದನ್ನ ಮಾಡಿದ್ಮೇಲೆ ಯಾವ್ಯಾವ್ದನ್ನ ಎಲ್ಲೆಲ್ಲಿ ಪ್ಲೇಸ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಜಸ್ಟ್ ಪ್ರಾಡಕ್ಟ್ ಯಾವ ರೀತಿ ಬಂದಿದೆ, ಏನು ಆರ್ಡರ್ ಹಾಕಿದ್ದೀನಿ ಅನ್ನೋದನ್ನಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಕಿಚನ್ ಮೇಕ್ ಓವರ್ ವಿಡಿಯೋ ಮಾಡ್ತೀನಿ, ಅದರಲ್ಲಿ ಯಾವ ರೀತಿ ಇದರಲ್ಲಿ ಸ್ಟೋರ್ ಮಾಡಿದ್ದೀನಿ, ಎಲ್ಲಿ ಇಟ್ಟಿದ್ದೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಸೊ ಜಸ್ಟ್ ಇಷ್ಟೇ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಬಂದಿದೆ, ಈ ಥರ ಇದೆ ನೋಡಿ, ಈ ಥರ ಬಂದಿದೆ. ಸೊ ಇದು ಬಂದ್ಬಿಟ್ಟು ಲಾಸ್ಟ್ ಐಟಮ್ ಆಯಿತಾ. ಇದನ್ನು ಲಾಸ್ಟ್ ಓಪನ್ ಮಾಡೋಣ ಅಂತಲೇ ಎತ್ಕೊಂಡು ಎತ್ತಿಟ್ಕೊಂಡಿದ್ದೆ, because ಸ್ವಲ್ಪ ದೊಡ್ಡ ಇದೆ ಇದು, ಅದಕ್ಕೆ ಇದನ್ನ ಫುಲ್ ಏನು ಓಪನ್ ಮಾಡಿ ತೋರಿಸಲ್ಲ, ಇದೇನಂತ ನಂಗೆ ಆಲ್ರೆಡಿ ಗೊತ್ತಿದೆ. ಇದು ಗುರು ಬಂದು ಆರ್ಡರ್ ಹಾಕಿರೋದು. ಅವ್ರಿಗೆ ಸ್ವಲ್ಪ ಏನು ಕ್ಯಾಂಪಿಂಗ್ ಎಲ್ಲ ತುಂಬಾ ಇಷ್ಟ ಆಯಿತಾ. ಸೊ ಅದಕ್ಕೆ ಅಂತಲೇ ಚೇರ್ ಆರ್ಡರ್ ಹಾಕ್ತೀನಿ ಅಂತ ಹೇಳ್ತಾ ಇದ್ರು. I think ಇದು ಚೇರೇ ಅನ್ಸುತ್ತೆ. ಇದ್ರ ಸೈಜ್ ನೋಡಿದ್ರೆ ಗೊತ್ತಾಗ್ತದೆ. ಇವಳು ಓಪನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಇದನ್ನ. ಸೊ ಇದ್ರೊಳಗಡೆ ಚೇರ್ ಇದೆ ಫ್ರೆಂಡ್ಸ್, ಇದನ್ನ ಫುಲ್ ಓಪನ್ ಮಾಡೋಕೆ ಹೋಗಲ್ಲ ನಾನು. ಆಲ್ರೆಡಿ ಈ ಥರದ್ದೇ ಸೇಮ್ ಚೇರ್ ನಮ್ಮ ಹತ್ರ ಇತ್ತು, ಒಂದು ಚೇರ್ ಇತ್ತು. ಸೊ ಅದು ಮತ್ತೊಂದು ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾನು ಫೋಟೋ ಅಟ್ಯಾಚ್ ಮಾಡಿರ್ತೀನಿ ಬೇಕಾದ್ರೆ. ಇದನ್ನ ಓಪನ್ ಮಾಡಿದ್ರೆ ಅವಳು ಇವಾಗ ಬಿಡಲ್ಲ, ಅದ್ರ ಮೇಲೆ ಹತ್ತಿ ಇದು ನೋಡಿ ಇವಾಗ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇನೆ ಇವಳು ಆ ಕಡೆ ಹೋದರೆ ಓಪನ್ ಮಾಡ್ತೀನಿ. ಸೊ ಇರಿ ಒಂದು ನಿಮಿಷ, ಕಾಣಿಸುತ್ತಾ? ಸೊ ನೋಡಿ ಈ ರೀತಿಯಾಗಿ ಬರುತ್ತೆ ಚೇರ್. ಫುಲ್ ನೀಟಾಗಿ ಸೆಟ್ ಮಾಡಿದ್ರೆ ಆರಾಮಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಬೋದು. ಸೊ ಈ ರೀತಿಯಾಗಿದೆ. ಈ ರೀತಿದು ಆಲ್ ಈ ಥರದ್ದು ಆಲ್ರೆಡಿ ಒಂದು ಚೇರ್ ನಮ್ಮ ಹತ್ರ ಇದೆ, ಇನ್ನೊಂದು ಬೇಕು ಅಂತ ಅವ್ರು ಆರ್ಡರ್ ಹಾಕಿದ್ದಾರೆ. ಮೋಸ್ಟ್ಲಿ ತುಂಬಾ ಚೆನ್ನಾಗಿದೆ, ಸೇಮ್ ಇತ್ತು ಅನ್ಸುತ್ತೆ, ಮೋಸ್ಟ್ಲಿ ಕಲರ್ ಬೇರೆ ಇರ್ಬೋದೇನೋ, ಬಟ್ ಚೆನ್ನಾಗಿದೆ. ಇದು ಗುರು ಆರ್ಡರ್ ಹಾಕಿರೋದು ಆಯಿತಾ. ಸೊ ನೋಡಿ ಇವಾಗ ಅವಳು ಹತ್ತು ಕುತ್ಕೋತಾಳೆ ಅದ್ರ ಮೇಲೆ. ಚಿನ್ನು ಬಾ ಕುತ್ತಾ ಇದ್ರ ಮೇಲೆ ಹತ್ತಿ. ಸೊ ಇದಿಷ್ಟು ಫ್ರೆಂಡ್ಸ್ ನಾನು ಆನ್ಲೈನಲ್ಲಿ ಆರ್ಡರ್ ಹಾಕಿರುವಂತಹ ಪ್ರಾಡಕ್ಟ್ಸ್ಗಳು. ಅನ್ಬಾಕ್ಸಿಂಗ್ ನಿಮ್ಮ ಮುಂದೆನೇ ಮಾಡಿದ್ದೀನಿ ಯಾವ್ಯಾವ ರೀತಿ ಇದೆ ಅಂತ. ನನಗಂತೂ ಅಷ್ಟು ಪ್ರಾಡಕ್ಟ್ಸು ಇಷ್ಟ ಆಗಿದೆ. ನಿಮಗೂ ಇನ್ ಕೇಸ್ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಯಿತು, ಈ ಥರ ನಾನು ಪರ್ಚೇಸ್ ಮಾಡಬೇಕು, ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆಯಿತಾ, ಲಿಂಕ್ ಯಾವ ಪ್ರಾಡಕ್ಟ್ಸು ಲಿಂಕ್ ಬೇಕಂತ. ನಾನು ನಿಮಗೆ ಏನು ಹೇಳ್ತೀರಾ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕು ಅಂತಂದರೆ ಮಾತ್ರ. ಅನ್ನೆಸೆಸರಿ ಸುಮ್ಮನೆ ನಾನು ಲಿಂಕನ್ನು ಹಾಕಕ್ಕೆ ಹೋಗಲ್ಲ, ಬೇಕು ಅಂದರೆ ಕೊಡ್ತೀನಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು.
ಮುಂಚೆ ನಾನು ಒಂದಿಷ್ಟು ಪ್ರಾಡಕ್ಟ್ಸನ್ನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸಿದ್ದೆ ಅಲ್ವಾ? ಸೊ ಇನ್ನೊಂದು ಸ್ವಲ್ಪ ಐಟಮ್ಸ್ ಬರುತ್ತಿತ್ತು ಅಂತ ನಿಮಗೆ ಹೇಳಿದ್ದೆ. ಸೊ ಅದು ಕೂಡ ಬಂತು. ಅದಕ್ಕೆ ಇದನ್ನು ಕೂಡ ಇವಾಗ ಅನ್ಬಾಕ್ಸ್ ಮಾಡಿಬಿಡೋಣ ಅಂತ ಓಪನ್ ಮಾಡ್ತಾ ಇದ್ದೀನಿ. ಗಮ್ಮಿರೋವಂಥ ಹುಕ್ಕನ್ನು ಆರ್ಡರ್ ಹಾಕಿದ್ದೀನಿ. ಹುಕ್ಕಲ್ಲ ಆ್ಯಕ್ಚುಲಿ, ಇದು ಸ್ಕ್ರೂ ಥರ. Because ನಾವು ರೆಂಟೆಡ್ ಹೌಸಲ್ಲಿ ಇರೋದ್ರಿಂದ ಇಲ್ಲಿ ಗೋಡೆಗೆಲ್ಲ ಡ್ರಿಲ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೇ ಅಂತ. ಪಾಪೊಂದು ಒಂದು ಜೀನ್ಸ್ ಆ್ಯಂಡ್ ಟಾಪ್ ಆರ್ಡರ್ ಹಾಕಿದ್ದೆ ಅಲ್ವಾ, ಸೇಮ್ ಅದೇ ಥರ ಒಂದು ಸಪ್ರೇಟ್ ಜೀನ್ಸ್ ಕೂಡ ಆರ್ಡರ್ ಹಾಕಿದ್ದೆ ನಾನು, ಸಿಂಗಲ್ ಪ್ಯಾಂಟ್ ಥರ. ಇನ್ ಕೇಸ್ ಅದನ್ನು ಚೆನ್ನಾಗಿ ಬಂದಿಲ್ಲ ಅಂತಂದರೆ ಅದನ್ನ ರಿಟರ್ನ್ ಮಾಡ್ಬೋದು, ಇದನ್ನ ಇಟ್ಕೊಳ್ಬೋದು ಅಂತ. ಸೊ ವಾವ್, ನೈಸ್, ಚೆನ್ನಾಗಿದೆ ನೋಡಿ. ಬೇಬಿ ಹಗ್ ಬ್ರ್ಯಾಂಡು ಆಯಿತಾ. ಸೊ ಈ ರೀತಿಯಾಗಿ ಬಂದಿದೆ. ಇದು ಬಂದು ಕಿಚನಲ್ಲಿ ಆಯಿಲ್ ಬಾಟಲ್ಲು ಆ ಥರದ್ನೆಲ್ಲ ಇಡ್ತಾರಲ್ವ, ಸೊ ಆ ಥರ ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಆಗುತ್ತೆ ಇದು. ಸೊ ಆ ಥರದ್ದು ಆರ್ಡ್ರ್ ಮಾಡಿದ್ದೆ. ಆಯಿಲ್ ಇಲ್ಲ ಅಂತಂದರೆ ಆಯಿಲ್ ಬಾಟಲಿಂದ ಆಯಿಲ್ ಸೋರಿ ಗ್ಯಾಸ್ ಇದೆಲ್ಲ ಫ್ಲೋರೆಲ್ಲ ಸ್ವಲ್ಪ ಆಯಿಲಿ ಆಯಿಲಿ ಆಗುತ್ತೆ ಅಲ್ವಾ, ಸೊ ಅದಕ್ಕೆ ಸಪ್ರೇಟಾಗಿ ಇಡೋಣ ಅಂತ ಹೇಳ್ಬಿಟ್ಟು ಇದನ್ನ ಆರ್ಡ್ರ್ ಮಾಡಿದ್ದೀನಿ. ಸೊ ಈ ಥರ ನೋಡಿ, ಇದನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಮಾಡ್ಬೋದು. ಈ ಕಡೆ ಆಯಿಲ್ ಬಾಟಲ್ಲು, ಈ ಕಡೆ ತುಪ್ಪದ ಬಾಟಲು ಆ ಥರ ಏನಾದ್ರು ಇಟ್ಟರೆ ಈ ಥರ ನನಗೆ ಯಾವ್ದು ಬೇಕೋ ಅದನ್ನು ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಬೋದು. ಆ್ಯಂಡ್ ಲಾಸ್ಟ್ ಒನ್ ನಾನು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಆರ್ಡ್ರ್ ಮಾಡಿದ್ದೆ ಆಯಿತಾ, ಕಿಚನಲ್ಲಿ ಇಡೋಕ್ಕೆ, ಸ್ವಲ್ಪ ಹಾಲಲ್ಲೆಲ್ಲ ಇಡೋಣ ಅಂತ. ಸೊ ಅದು ಕೂಡ ಬಂದಿದೆ. ನಾಲ್ಕು ಪ್ಲ್ಯಾಂಟ್ ಇರುತ್ತೆ ಆಯಿತಾ. ಇದು ಎಲ್ಲ ಫುಲ್ ಚಪಣಿ ಆಗೋಗಿದೆ, ನೀಟಾಗಿ ಬಾಕ್ಸಲ್ಲಿ ಹಾಕಿಲ್ಲ, ಹಾಗೆ ಪೇಪರ್ ಕವರ್ ಹಾಕಿ ಸುತ್ತು ಕಳಿಸಿದ್ದಾರೆ. ಅದು ಹೇಳೋದು. ಓಕೆ, ಇದರದ್ದು ಒಂದು ಲೀಫ್ ನಾನು ಕಟ್ ಮಾಡಿಬಿಟ್ಟೆ, ನನಗೇನು ಗೊತ್ತು ಹೆಂಗೆ ಮಾಡಿ ಕಳಿಸಿದ್ದಾರೆ ಅಂತ. ಸೊ ಮೂರಾಯ್ತಲ್ವಾ, ಇದು ಬಂದ್ಬಿಟ್ಟು ನಾಲ್ಕನೇದು. ಸೊ ನೋಡಿ, ಎಲ್ಲ ಇದೊಂದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಎಲ್ಲ ಈ ಥರ ಚಪಣಿ ಆಗೋಗಿದೆ ನೋಡಿ ಆಯಿತಾ. ಹ್ಞೂ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಏನು ಮಾಡಬೇಕು ಹೇಳಿ, ಒಂದು ಲೈಕ್ ಮಾಡಬೇಕು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇವಾಗ ವೀಡಿಯೋಸನ್ನು ವ್ಲಾಗ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನಗೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಹೆಂಗಿತ್ತು ಅಥವಾ ಇನ್ನೂ ಏನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನ ಏನಾದ್ರು ಹೇಳೋದಿದ್ರೆ ಮಾಡ್ಕೊ ಕಮೆಂಟ್ ಮಾಡಿ ಆಯಿತಾ. ಸೊ ಇಲ್ಲಿಗೆ ಈ ಪುಟಾಣಿ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಚಿನ್ನು ಟಾಟಾ ಮಾಡು ಮಗಳೇ, ಟಾಟಾ, ಸೇ ಬಾಯ್, ಟಾಟಾ ಮಾಡು. ಹಾಂ.